ಧೀರ ಭಗತ್ ರಾಯ್ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಸ್ಕ್ರಿಪ್ಟ್ ಇರುವಂಥ ಸಿನಿಮಾ, ಒಳ್ಳೆ ಕತೆ. ಕತೆನೇ ಡಿಫ್ರೆಂಟಾಗಿ ತೊಗೊಂಡಿದ್ದಾರೆ ಡೈರೆಕ್ಟ್ರು. ಎಲ್ಲ ಪಾತ್ರಗಳು ಅದ್ಭುತವಾಗಿ ಮಾಡಿದೆ. ಸೊ ನಾನೊಂದು 3 ಫೈಟ್ ಕಂಪೋಸ್ ಮಾಡಿದ್ದೀನಿ. ಎಲ್ಲ ಫೈಟು ಚೆನ್ನಾಗಿದೆ. ಅದರಲ್ಲಿ ಕ್ಲೈಮ್ಯಾಕ್ಸು ಭಾಳ ಜೋರಾಗಿ ಬಂದಿದೆ. ನೀವು ಥಿಯೇಟ್ರಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಕ್ಲೈಮ್ಯಾಕ್ಸ್, ಆ ಬ್ಯಾಕ್ಗ್ರೌಂಡ್ ಸ್ಕೋರು, ಆ ಒಂದು ಎಫೆಕ್ಟ್ಸು, ಆ ಮೈ ಜುಮ್ಮನ್ನುತ್ತೆ. ನಾನು ಭಾಳ ಎಂಜಾಯ್ ಮಾಡಿದೆ. ಆಮೇಲೆ ಈಗ ಥಿಯೇಟ್ರಲ್ಲಿ ನೋಡಿದಾಗಲೇ ಅದ್ರ ಫೀಲೇ ಬೇರೆ ಥರ ಇರುತ್ತೆ. ಸೊ ಟೋಟಲ್ ಧೀರ ಭಗತ್ ರಾಯ್ನ ಥಿಯೇಟ್ರಲ್ಲಿ ಬಂದು ನೋಡಿ ಒಂದು ಒಳ್ಳೆ ಅನುಭವ ಆಗುತ್ತೆ. ಕತೆ ಕೂಡ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಎಲ್ಲ ಈಕ್ವಲಿಸಮ್ ಬೇಕು ಅನ್ನೋಂಥ ಒಂದು ಕತೆ. ಸೊ ನೀವು ಥಿಯೇಟ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. 100% ಒಳ್ಳೆ ಡೈರೆಕ್ಷನ್ ಸಿನಿಮಾದಲ್ಲಿ, ಫಸ್ಟ್ ಡೈರೆಕ್ಷನ್ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲೂ ಒಂಚೂರು ಲ್ಯಾಗ್ ಇಲ್ಲ, ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಸೊ ಆ್ಯಕ್ಷನ್ಸು ಜೋರಾಗಿದೆ, ಕತೆ ಚೆನ್ನಾಗಿದೆ, ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೇದಾಗಲಿ ಧೀರ ಭಗತ್ ರಾಯ್ ಟೀಮ್ಗೆ. Thank you so much.
ಹೇಗೆ ಅನಿಸ್ತದೆ ಫಸ್ಟ್ ಟೈಮ್?
ತುಂಬಾ ಖುಷಿ ಆಗ್ತಿದೆ ಸರ್. ತುಂಬಾ ಒಂಥರ ಭಯದಲ್ಲಿ ಬಂದಿದೆ ನಾನು, ಯಾಕೆಂದ್ರೆ ಫಸ್ಟ್ ಮೂವಿ ಆ ಫೀಲ್ ಟೆನ್ಷನ್ ಎಲ್ಲ ಇರುತ್ತಲ್ಲ, ಅದು ಅಲ್ದಲೆ ಬಿಫೋರ್ ನಾನು ಮೂವಿ ನೋಡಿರ್ಲಿಲ್ಲ. ಸೊ ಒಂದೇ ಸಲ ಬಂದು ಆಡಿಯನ್ಸ್ ಜೊತೆ ಕೂತು ನೋಡಿದಾಗ ತುಂಬಾನೇ ಖುಷಿ ಆಯ್ತು ನನಗೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತದೆ, ನೋಡ್ತಿದ್ದೀರಲ್ಲ.
ಯಾವ ಸೀನಿಗೆ ರೆಸ್ಪಾನ್ಸ್ ಜಾಸ್ತಿ ಇದೆ?
ಎಷ್ಟೊಂದು ಒಂದು ಅಂತ ಅಲ್ಲ, ನಾವು ಆಕ್ಚುಲಿ ಕೆಲವು ಸೀನ್ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಆಸ್ ಅ ಟೀಮ್, ಅಂದ್ರೆ ಶೂಟ್ ನಡೆಯೋ ಟೈಮಲ್ಲಿ ಅನ್ಕೊಂತಿದ್ವಿ ಇದಕ್ಕೆ ಡೆಫಿನೆಟ್ ಅಲ್ಲಿ ಅಂದ್ರೆ ಆಡಿಯನ್ಸ್ ಇಂದ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ. ಅದು ಬಿಟ್ಟು ಇನ್ನೂ ಎಷ್ಟೊಂದು ಸೀನ್ಗಳಿಗೆ ರೆಸ್ಪಾನ್ಸ್ ಬಂದಿದ್ ನೋಡಿ ತುಂಬಾನೇ ಖುಷಿ ಆಯ್ತು ನನಗೆ.
ಥಿಯೇಟರ್ ಹೇಗೆ ಸಿಗ್ತಾ ಇದೆ? ಥಿಯೇಟರ್ ಎಲ್ಲ ಹೇಗೆ ಸಿಗ್ತಾ ಇದೆ?
ಸರ್ ಬಿಫೋರ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಟೀಮ್ ಹೇಳ್ತಿದ್ರು, ಬಟ್ ಇವಾಗ ಓಕೆ ಫೈನ್. ನೋಡ್ಬೇಕು ಇನ್ನು ಎಲ್ಲೆಲ್ಲಿ ಇದೆ ಅಂತ. ಈಗ ಆಕ್ಚುಲಿ ಇದು ಮೇನ್ ಥಿಯೇಟರ್ ಅಲ್ವಾ, ಇಲ್ಲಿ ಬಂದು ಮುಗಿಸ್ಕೊಂಡು ಎಲ್ಲ ಕಡೆ ನಾವು ಥಿಯೇಟರ್ಸ್ ವಿಸಿಟ್ ಮಾಡ್ತಾ ಇದೀವಿ, ಏನಾಗ್ತದೆ ಅಂತ ನಾವು ನೋಡಿ ಅಪ್ಡೇಟ್ಸ್ ನೋಡ್ಬೇಕು.
ಇಷ್ಟು ದಿನ ನೀವು ಶೂಟಿಂಗ್ ಅಲ್ಲಿ ಎಷ್ಟು ಕಷ್ಟಪಟ್ಟು ಈ ಸಿನಿಮಾ ತೆಗ್ದಿದ್ದೀರಾ, ಇವಾಗ ಇಷ್ಟೊಂದು ಜನ ಬಂದು ನಿಮ್ಮ ಸಿನಿಮಾ ನೋಡಿ ಮೆಚ್ತಿದ್ದಾರೆ ಅಂದ್ರೆ ನಿಮ್ಗೆ ಇವಾಗ ಹೆಂಗ್ ಅನ್ಸ್ತಿದೆ?
ತುಂಬಾನೇ ಖುಷಿ ಆಗ್ತದೆ ಸರ್. ಅಂದ್ರೆ ಕಷ್ಟ ಆಬ್ವಿಯಸ್ಲಿ ಎಲ್ಲರೂ ಡೆಡಿಕೇಟ್ ಮಾಡಿದೀವಿ ಮೂವಿಗೆ. ಹತ್ತತ್ರ 2.5 ವರ್ಷ ಮೂವಿ ನಮ್ದು ನಡೆದಿದ್ದು. ಸೊ ಒಂದಷ್ಟು ಬ್ರೇಕ್ಸ್ ತಗೊಂತಿದ್ವಿ, ನಡೀತಾ ಇತ್ತು. ಬಟ್ ಇವಾಗ ರೆಸ್ಪಾನ್ಸ್ ನೋಡಿದ್ಮೇಲೆ ತುಂಬಾನೇ ಖುಷಿ ಆಗ್ತದೆ. ಈ ಡೇ
ಕನ್ನಡಿಗರು ಮತ್ತೆ ಕನ್ನಡ ಸಿನಿಮಾ ಕೈ ಹಿಡಿತಾರೆ ಅಂತ ಅನ್ನೋದಕ್ಕೆ ಈ ಸಿನಿಮಾನೇ ಸಾಕ್ಷಿ. ಧೀರ ಭಗತ್ ರಾಯ್ ತುಂಬಾ ಒಳ್ಳೆ ಕಂಟೆಂಟ್, ಕಮರ್ಷಿಯಲ್ ಇರೋದನ್ನ ಜನಕ್ಕೆ ಇಷ್ಟ ಆಗೋ ರೀತಿಯಲ್ಲಿ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎಲ್ಲೂ ಬೋರ್ ಆಗದಿರೋ ತರ ಕಟ್ಟಿದೀವಿ. ಕನ್ನಡ ಜನತೆ ನಮ್ಮನ್ನ ಉಳಿಸ್ತಾರೆ, ಬೆಳೆಸ್ತಾರೆ ಅಂತ ಭಾವಿಸಿದೀವಿ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಒಂದ್ಸತಿ ಸಿನಿಮಾ ನೋಡಿದ್ರೆ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಅಟ್ಲೀಸ್ಟ್ ರಿವ್ಯೂ ಆದ್ರೂ ನೋಡಿ ಬಂದು ಸಿನಿಮಾ ನೋಡಿ. ಯಾರಾದ್ರು ನೋಡಿದ್ರು ನಾವು ಒಂದ್ಸತಿ ಕೇಳಿ ಆದ್ರೂ ಬಂದು ಸಿನಿಮಾ ನೋಡಿ. ಹೆಂಗೋ ಬಂದು ಸಿನಿಮಾ ನೋಡಿ. ಅದ್ಭುತವಾಗಿರೋ ಸಿನಿಮಾ ನೀವು ಖಂಡಿತ ಮಿಸ್ ಮಾಡ್ಕೋತೀರಾ. ಬಿಗಿನಿಂಗ್ ಒಂದು 20 ನಿಮಿಷ, ಕೊನೊಂದು 20 ನಿಮಿಷ ನೀವು ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಿಮಗೆ ಕನೆಕ್ಟೇ ಆಗೋದಿಲ್ಲ. ದಯವಿಟ್ಟು ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. Thank you so much sir.
Sir, ನಿಮ್ಮನ್ನ ನೋಡಿದಾಗ ಶಿಳ್ಳೆ ಚಪ್ಪಾಳೆಗಳು ಜೋರಾಗಿದ್ದು, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಶಿಳ್ಳೆ ಚಪ್ಪಾಳೆ ಜೊತೆ ನಾನು ಎದೆ ಬಡಿತ ದಬ ಡಬ ಅಂತ ಆಯ್ತು ಸರ್. ಅಂದ್ರೆ ಅದು ಎಲ್ರಿಗೂ ಖುಷಿ ಆಗುತ್ತೆ. ಒಬ್ಬ ರಂಗಭೂಮಿ ನಾಟಕ ಮಾಡ್ಕೊಂಡಿರ್ತಕ್ಕಂಥ ಹುಡುಗ ಹೀರೋ ಆದ. ಆ ಹೀರೋ ಥಿಯೇಟ್ರ್ ಮುಂದೆ ದೊಡ್ಡ ಕಟೌಟ್ ನಿಂತಿದೆ. ಕಟೌಟ್ ಜೊತೆ ಜನ ಶಿಳ್ಳೆ ಪಟಾಕಿ ಹೊಡಿತಾರೆ. ಥಿಯೇಟ್ರಿಗೆ ಬರ್ತಾ ಇದ್ದೀನಿ ನಾನು. ಥಿಯೇಟ್ರಲ್ಲಿ ಸೀನ್ ಸೀನ್ಗೆ ಚಪ್ಪಾಳೆ ಹೊಡಿತಾ ಇದ್ದಾರೆ, ಸೀಟಿ ಹೊಡಿತಾ ಇದ್ದಾರೆ ಅಂದ್ರೆ ಖಂಡಿತ ದೊಡ್ಡ ಮಟ್ಟದ ಖುಷಿ. ನಾನು ಎಕ್ಸ್ಪೆಕ್ಟ್ ಮಾಡೋಕೆ ಆಗ್ತಿಲ್ಲ. ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಒಳ್ಳೆ ಸಿನಿಮಾಗಳು ಖಂಡಿತ ಮಾಡ್ತೀವಿ. ಒಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಕರ್ನಾಟಕದ ಎಲ್ಲ ಜನರು ಈ ಸಿನಿಮಾ ಒಂದ್ಸತಿ ನೋಡಿ, ಒಂದೇ ಒಂದ್ಸತಿ ನೋಡಿ, ಎರಡೆರಡು ಸತಿ ನೋಡಿ ಅಂತ ಹೇಳ್ತಿಲ್ಲ. ಇಲ್ಲಿ 500 ರೂಪಾಯಿ ಟಿಕೆಟ್ ಇಲ್ಲ, 1000 ರೂಪಾಯಿ ಟಿಕೆಟ್ ಇಲ್ಲ, ಬರೀ 100, 150 ಟಿಕೆಟ್ ಇದೆ. ಒಂದು ಸಿನಿಮಾ ನಮಗೋಸ್ಕರ 150 ರೂಪಾಯಿ. ದಯವಿಟ್ಟು ಈ ಸಿನಿಮಾ ಕೊಟ್ಟು ಬಂದು ನೋಡಿ, ದಯವಿಟ್ಟು ನಮ್ಮ ಸಿನಿಮಾ ಗೆಲ್ಲಿಸಿ. Thank you so much, thank you so much, thank you so much.
Sound. ಧೀರ ಭಗತ್ ರಾಯ್ ಅನ್ನೋ ಒಂದು ಒಳ್ಳೆ ಕಂಟೆಂಟ್ ಇರುವ ಚಿತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತಮಿಳಲ್ಲಿ ಪುಷ್ಪ, ಸಾರಿ ಸಾರಿ. ಎಲ್ಲರಿಗೂ ನಮಸ್ತೆ. ಒಂದು ಅದ್ಭುತವಾದ ಕನ್ನಡ ಮೂವಿ ಬಂದಿದೆ. ಧೀರ ಭಗತ್ ರಾಯ್ ಅನ್ನುವಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಪರವಾಗಿ ಯಾವ ರೀತಿ ಒಂದು ಸಮುದಾಯ ವರ್ಗನ ಹಿಂದೆ ಮೇಲ್ವರ್ಗದವರು ಯಾವ ರೀತಿ ಎಲ್ಲ ಅವ್ರನ್ನ ನಡೆಸ್ಕೊಂಡ್ರು, ಒಳ್ಳೆ ಅದ್ಭುತವಾದ ಕಂಟೆಂಟ್ ಇಕ್ಕಿ ಒಂದು ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ತಮಿಳಲ್ಲಿ ಎಲ್ಲರೂ ನೋಡಿರ್ಬೋದು, ಸೂರ್ಯಂದು ಜೈ ಭೀಮ್ ಅನ್ನೋ ಒಂದು ಮೂವಿ ಬಂತು, ತುಂಬ ಅದ್ಭುತವಾಗಿದೆ. ಅದೇ ರೀತಿಲಿ ಈ ಒಂದು ಮೂವಿನೂ ಕೂಡ ತುಂಬ ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ, ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ, ಎಲ್ಲರೂ ಕೂಡ ತುಂಬ ಅದ್ಭುತವಾಗಿ ಸಿನಿಮಾನ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ನಿನ್ನೆ ಹೇಗೆ ಹೊರ ರಾಜ್ಯದ ಸಿನಿಮಾಗಳನ್ನು ಪುಷ್ಪ ಅನ್ನೋ ಒಂದು ಸಿನಿಮಾನ ಹೊಗಳಿ ಆಡಿ ಹೊಗಳಿದ್ರಿ ನಮ್ಮ ಕನ್ನಡಿಗರು, ನಿಮಗೆಲ್ಲ ಸ್ವಾಭಿಮಾನ ಅನ್ನೋದಿದ್ರೆ ನಮ್ಮ ಕನ್ನಡ ಸಿನಿಮಾ ಧೀರ ಭಗತ್ ರಾಯ್ ಒಂದೇ ಒಳ್ಳೆ ಕಂಟೆಂಟ್, ಒಳ್ಳೆ ಮೆಸೇಜ್ ಇರೋ ಸಿನಿಮಾ. ಈ ಸಿನಿಮಾ ಬಂದು ಪ್ರೋತ್ಸಾಹ ಕೊಡಿ. ಯಾವುದೋ ಸಿನಿಮಾನೆಲ್ಲ ನೀವು ತಂದು ಇಲ್ಲಿ ಮೆರ್ಸೋದಕ್ಕಿಂತ ನಮ್ಮ ಒಂದು ಕನ್ನಡ ಸಿನಿಮಾನ ನೀವು ಮೆರ್ಸೋದ್ರಲ್ಲಿ ತುಂಬ ಕನ್ನಡ ನಾಡಿಗೆ ಒಂದು ಸೇವೆ ಸಲ್ಲಿಸ್ದಂಗೆ ಈ ಮುಖಾಂತರ ಆಗುತ್ತೆ ಅಂತ ಈ ಮುಖಾಂತರ ಹೇಳ್ತೀನಿ. ತುಂಬ ಎಲ್ಲರೂ ಬಂದು ಈ ಕನ್ನಡ ಸಿನಿಮಾ ನೋಡಿ ಕನ್ನಡನ ಗೆಲ್ಲಿಸಿ. ಜೈ ರಾಜರಾಜೇಶ್ವರಿ.